ಈ ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಜಿಲ್ಲಾಧಿಕಾರಿಗಳೇ ಹಾಗೂ ಈ ಒಂದು ನೂತನವಾಗಿ ಆಯ್ಕೆಯಾಗಿರುವಂಥ ನೆಚ್ಚಿನ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಜಿಯವರೇ ಹಾಗೂ ವೇದಿಕೆ ಮೇಲೆ ಇರುವ ಮಾನ್ಯ ನಿರ್ಗಮಿತ ಎಸ್ ಪಿ ಸಾಹೇಬ್ರೆ ಹಾಗೂ ಈ ನೂತನವಾಗಿ ಆಗಿರುವಂಥ ಎಸ್ ಪಿ ಸಾಹೇಬ್ರೆ, ಮಾನ್ಯ ನಮ್ಮ ಸಹಾಯಕ ಆಯುಕ್ತರು ಬೀದರ್ ಹಾಗೂ ಸಹಾಯಕ ಆಯುಕ್ತರು ಬಸವ ಕಲ್ಯಾಣ್ ಮತ್ತು ಮಾನ್ಯ ಮೇಡಮ್ ಜಿಯವರೇ, ಈ ಒಂದು ಈಗ ವೇದಿಕೆಯಲ್ಲಿ ಯಾಕ ಬಹಳ ಕಡಿಮೆ ಸಮಯ ಕೊಟ್ಬಿಟ್ಟಿದ್ದಾರೆ ನಮಗೆ, ಏನೂ ಮಾತಾಡೋಂಥ ಪರಿಸ್ಥಿತಿ ಇಲ್ಲ ನಾವು. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಕುರಿತು ನಾವು ಮಾತಾಡ್ಬೇಕಂದ್ರೆ ಒಂದ್ ದಿನ ಮಾತಾಡಿದ್ರೆ ಭೀ ಸಾಕಾಗ್ಲಾರ್ದದ ನಮಗೆ. ಒಂದ್ ದಿನ ಕಂಟಿನ್ಯೂ ಮಾತಾಡಿದ್ರೆ ಭೀ ಮುಗಿಲಾರ್ದಂಥ ಪರಿಸ್ಥಿತಿ ಇದೆ. ಆದ್ರೂ ಬಹಳ ಕಡಿಮೆ ಸಮಯ ಕೊಟ್ಟಿದಾರ. ಅದಕ್ಕೆ ಮಾನ್ಯ ಸಾಹೇಬ್ರ ಬಾರದ ಹೇಳ್ಬೇಕಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಹಳ ಒಂದು ಸರಳ ಸಜ್ಜನಿಕೆ, ಏನದು ಎನಗಿಂತ ಕಿರಿಯರಿಲ್ಲ ಅಂತಕ್ಕಂಥ ಒಂದು ಗಾದೆಯಂತೆ ಮಾನ್ಯ ಸಾಹೇಬ್ರು ಎಂದೂ ಭೀ ನಾನು ನಮ್ಮ ಪ್ರಕಾರ ನಾ ಡಿ ಸಿ ಇದ್ದೀನಿ ಅಂತ ಅನ್ಕೊಂಡಿರೋ ಅನ್ನಿಸ್ತದೆ ನನಗ್ರೆ. ಯಾಕ ಭಾಳ ಮಂದಿ ಅಂತಾರ ಸುಮ್ಮನೆ ಏನಿಲ್ಲದವ್ರಿಗೆ ಡಿ ಸಿ ಅನ್ಕೋತಾರೆ, ಇವ್ರು ಖುದ್ದು ಡಿ ಸಿ ಇದ್ರು ಸಹಿತ ಎಂದು ಭೀ ನಾ ಡಿ ಸಿ ಇದ್ದೀನಿ ಅನ್ಕೊಂತ ಒಂದು ಭಾವನೆ ಐತಿಲ್ಲ ಅವ್ರ ಬಲ್ಲಿ. ಅಂತ ಈ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ ನಾವು ಏನು ಕೈ ಕೆಳಗೆ ಕೆಲಸ ಮಾಡಿದ್ದು ಬಹಳ ಹೆಮ್ಮೆ ಅನಿಸ್ತದ. ಒಂದ್ ಎರಡು ಮೂರು ಸನ್ನಿವೇಶ ಹೇಳೋಕೆ ಇಷ್ಟಪಡ್ತೀನಿ, ಏನು ಹೆಚ್ಚಿಗೆ ಮುಂದಕ್ಕೆ ಹೋಗಲ್ಲ. ಮಾನ್ಯ ಸಾಹೇಬರು ನಾವೇನು ಒಂದು ಕಚೇರಿ ಕೆಲಸದಲ್ಲಾಗ್ಲಿ ಯಾವುದೇ ಕೆಲಸ ನಾವು ಡಿ ಸಿ ಆಫೀಸ್ ಬರ್ಬೇಕಾದ್ರಿ ನಮ್ಮ ತಹಸೀಲ್ ಆಫೀಸ್ ಮುಂದೆ ಲೆಕ್ಕ ಹಾಕ್ತೇವೆ ನಾವು ತಲಾಟಿಗಳು. ಡಿ ಸಿ ಆಫೀಸ್ ಕಡೆ ಹೋಗಮೆ ಬೇಡ, ಸಾಹೇಬ್ರ ಗಾಡಿ ಅದ ನಾ ಏನ್ ಇಲ್ಲ, ಅಲ್ಲಿ ಮುಂದೆ ನೋಡ್ತೇವೆ ಗಾಡಿ ಇತ್ತು ಹೋಗೋದಿಲ್ಲ ಕಡೆ, ಹಿಂಗೆ ಸಿ ಎಂ ಸಿ ತಂದು ಈ ಕಡೆ ಹೋಗೋದು ಹೊರಗೆ. ಅಕಸ್ಮಾತ್ ಗಾಡಿ ಇರ್ಲಿಲ್ಲ ಒಳಗೆ ಹೋಗೋದಾಗದಿ ನಾವೇ ಡಿ ಸಿ ಇದ್ದಂಗೆ, ಹಿಂಗೆ ಲೆಕ್ಕ ನಮ್ಮದು. ಅಂತ ಒಂದು ಪರಿಸ್ಥಿತಿಯಲ್ಲಿ ಆಯ್ತಪ್ಪ ನೀವು ಬಿ ನಮ್ಮ ಮಕ್ಕಳಿದಿರಿ, ನಮ್ಮ ತಮ್ಮದಿರಿದಿರಿ ಐತಿ, ಪ್ರತಿ ಸಾರಿ ಅಪ್ಪಿದಿರಿ ಅಂತ ಅವ್ರ ಸಂಬೋಧನೆ ನಮ್ಮ ಎಲ್ಲರಿಗೆ, ಬಾರಪ್ಪಿ ಅಪ್ಪಿ ಬಾರಪ್ಪ ಕೂತ್ಕೊಡ್ರಿ ಅಂತ ನಾವು ಪ್ರತಿ ಮೀಟಿಂಗ್ ಹೊರಗೂ ಹೆದರ್ತಿದ್ದವು. ಡಿ ಸಿ ಆಫೀಸ್ ಸಿಡಿ ಏರ್ಕೋತಾವ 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 ಮ್ಯಾಗ ಹೋಗತಕ ದಸ್ತಿ ಕೈದಾಗ ಮಾರಿಸಿ ಇಟ್ಕೊಂಬದೆ, ಇದು ಯಾಕೋ ಏನಂತಾರೆ ಎನ್ಸುದ ಒಂದು ಪರಿಸ್ಥಿತಿ ಇತ್ತು. ಆದ್ರೆ ಮೊನ್ನೆ ಸಾಹೇಬ್ರು ಬಂದಾಗ ನಾವು ಪ್ರತಿ ಒಂದು ಮೀಟಿಂಗಿಗೆ ಹೋಗ್ಬೇಕಾದ್ರೆ ಬಹಳ ಜೋಶದಿಂದ ಹೋಗ್ತಿದ್ದೆವು. ಏ ಮೀಟಿಂಗ್ ಬರೀ ಇವತ್ತು ವಿ ಸಿ ಮತ್ತು ಸಾಹೇಬ್ರು ಬಂದಾಗ ನಮ್ಮ ಎ ಡಿ ಸಿ ಸಾಹೇಬ್ರು ಹೇಳ್ದಂಗೆ ಆರ್ ಆರ್ ಟಿ ಮೀಟಿಂಗ್ ಇತ್ತು, ಸಾಹೇಬ್ರ ಕರೆದಾರ ಬರೋದು ನಾವು ಎಲ್ಲರೂ ಇಮಿಡಿಯೇಟ್ ಆಗಿ ಓಡ್ ಹೋಗೋದೆ. ಡಿ ಸಿ ಆಫೀಸ್ದಾಗ ಹೋಗಿ ಕೂತ್ಕೊಳ್ಳೋದು. ಡಿ ಸಿ ಆಫೀಸ್ದಾಗ ಏನಾಗ್ತಿತ್ತು, ನಮ್ಮದು ಏನೇ ಪೆಂಡೆನ್ಸಿ ಇರಲಿ ಎಲ್ಲರೂ ಅದೇ ಡೈಲಾಗ್, ಏ ನಿಂದ ಹೆಸು ಅದು ಅಲ್ಲೇ ಉಳಿದವು ನಮ್ಮ ಆಸೆ ಅವು, ನಿಮ್ಮ ಹೆಸರು ನಮ್ಗೆ ಎಲ್ಲರೂ ಮಾಡ್ತೀವಿ, ಏನು ಎಲ್ಲರೂ ಮಾಡ್ತೀವಿ. ಸಾಹೇಬ್ರು ಬೈಗಳು ಬೈತಿರು, ಹ್ಯಾಂಗ್ ಬೈತಿರಪ್ಪ ಅಂದ್ರ ಆ ಬೈಗಳು ಬಿ ಸ್ವೀಟ್ ಇರ್ತಿದ್ರು ನಮಗ. ಬೈಗಳು ಬರ್ದಂಗ ಅಲ್ಲದು, ಬೈಗಳು ಬೈದ್ರು ಈಗ ನಾಳೆ ಹ್ಯಾ ಮಾಡಂದಪ್ಲೆ ಅಲ್ಲದು, ಆ ಬೈಗಳು ಬಿ ಅಷ್ಟೇ ಸ್ವೀಟಾಗಿ ಬೈದು ಬಿಡ್ತಿರು. ಇಂಥ ಒಂದು ವ್ಯಕ್ತಿತ್ವ ಸಾಹೇಬ್ರದಿತ್ತು. ಅದಾದ ನಂತರದಲ್ಲಿ ನಾವು ಏನೇ ಒಂದು ಎಲ್ಲರೂ ಗ್ಯಾದರ್ ಮಾಡೋ ಮತ್ತೆ ಏನು ಪ್ಲಾನ್ ಮಾಡಿದ್ರು ಮೊನ್ನೆ ಸಾಹೇಬರು, ನಾವು ರಿಯಲಿ ಈ ಗ್ರಾಮ ಆಡಳಿತಾಧಿಕಾರಿಗಳು ತಲಾಟಿಗಳ ಕೆಲಸ ಅಂತೂ ಸಾಕಷ್ಟು ವಜ್ಜಿದ, ತಮ್ಮೆಲ್ಲರಿಗೂ ಗೊತ್ತದ. ನಾವು ಒಂದು ಕೆಲಸ ಮಾಡ ಇನ್ನೊಂದು ಹತ್ತು ಕೆಲಸ ನಮಗೆ ಪೆಂಡೆನ್ಸಿ ಸಂಗಟ ಇರ್ತವೆ ರೆಡಿ, ಇದು ಮಾಡ್ಬೇಕು ನೀವು ಬೆನ್ನಿಗೆ ಅಂತೇಳಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ಸಾಹೇಬ್ರು ಅನ್ಕೊಂಡು ಕ್ರಿಕೆಟ್ ಪ್ಲಾನ್ ಮಾಡಿದ್ರು, ಕ್ರಿಕೆಟ್ ಆಡಾಮಿ ಅಂತೇಳಿ. ನಮಗೆ ಹಿಂದೊಂದು ದಿನ ಆಯ್ತು, ಎರಡ್ ಸಾವಿರದ ಹತ್ತಕ್ಕೆ ಅಪಾಯಿಂಟ್ಮೆಂಟ್ ಆದಾಗ ಇಲ್ಲಿ ಯಾವಾಗಲೇ ಸಾಹೇಬರು ಕಾಲ್ ಮಾಡಿದಾಗ, ಇನ್ನಿದ್ರೆ ನಮ್ಮ ಮೇಲಾಧಿಕಾರಿಗಳು ಕಾಲ್ ಮಾಡಿದಾಗ, ಏ ಎಲ್ಲಿದ್ರಪ್ಪ ಇವತ್ತು ಏನು ಮಾಡಿದ್ರೆ ಸರ್ ಕ್ರಿಕೆಟ್ ಆಡಿದ್ರೆ ಯಾಕೆ ಮಗನ ಕ್ರಿಕೆಟ್ ಆಡ್ತಿ, ಆಟ ಹಚ್ಚಿದ್ರೆ ಕ್ರಿಕೆಟ್ ಆಡೋಕೊಂಬಂತ ಪರಿಸ್ಥಿತಿ ಇತ್ತು. ಅದು ಮುಂದೆ ಯಾವ ರೀತಿ ಬದಲಾವಣೆ ಆಯ್ತಂದ್ರೆ ಸಾಹೇಬ್ರು ಬಂದಾಗ ಇವತ್ತು ನೀ ಕ್ರಿಕೆಟ್ ಗ್ರೌಂಡಿಗೆ ಬರ್ತೇ ಬರಲ್ಲ ಹೇಳ ಅಂದಂಗಾಯ್ತು, ಬರ್ತೇ ಇಲ್ಲ ಹೇಳು. ರಿಯಲಿ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಒತ್ತಡದಿಂದ ಸಾಕಷ್ಟು ರೆವೆನ್ಯೂ ಒಂದು ಕಳೆದ ಒಂದು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ವರೆಗೆ ಸುಮಾರು ಮೂವತ್ನಾಲ್ಕರಿಂದ ಮೂವತ್ತೈದು ಕಂದಾಯ ಅಧಿಕಾರಿಗಳು ಡೆತ್ ಆಗಿದ್ದಾರೆ ಒತ್ತಡದಿಂದ. ಒತ್ತಡ ಇರಲಿ ಇನ್ನಿತರ ಇರ್ತಾವ ಹಾಗೇನಿಲ್ಲ, ಬಟ್ ಆ ರೀತಿ ಒಂದು ಇದರಾಗಿದ್ದಾಗ ನಾವು ಇವತ್ತಿನ ಹೆಲ್ದಿ ಸರ್ ಅಂತೀರಿ, ನಂಗೆ ನೀನು ಹೊಟ್ಟೆ ಕಮ್ಮಿ ಮಾಡಿದ್ರೆ ಕರ್ಕೋತಾವ ಒಳ ಕ್ರಿಕೆಟ್ದಾಗ, ಇರ್ಲಿಕ್ಕಿಲ್ಲ, ಹೊಟ್ಟೆ ಕಡಿಮೆ ಬೇಕು. ಅದಕ್ಕೆ ನಾವು ಪ್ರಯತ್ನ ಪಟ್ಟಿ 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 ಸ್ವಲ್ಪ ಆಟ ಗೀಟ ಆಡ್ಕೊಂಡು ನಾವೊಂದು ಸಾಹೇಬ್ರದಿಂದ ಈ ಒಂದು ವರ್ಷದ ಅವಧಿಯಲ್ಲಿ ನಾವೇನಿವಂತ ಆಕ್ಟಿವಿಟೀಸ್ ಅನ್ನು ಪ್ರಾರಂಭಿಸಿದೆವು. ನಮ್ಮ ಆವಿಷ್ಯ ನಾವೊಂದು ಐವತ್ತು ಅರವತ್ತು ವರ್ಷಕ್ಕೆ ಸಾಯ್ತೀನಪ್ಪ ಅಂದ್ರೆ ಅದು ಒಂದು ಎಪ್ಪತ್ತಕ್ಕೆ ಹೋಗ್ತೀನೇನೋ ಅಂತಕ್ಕಂಥ ಧೈರ್ಯ ಬಂದ್ಬಿಟ್ಟ ನಮಗೆ ಸಾಹೇಬ್ರಿಂದ. ಅದರಲ್ಲಿ ಮತ್ತೆ ಪ್ಲಾನ್ ಮಾಡಿದ್ರು, ಯಾವ ರೀತಿ ಆಯ್ತು ಮುಂದುವರೆದು ಮೊನ್ನೆ ಎಸ್ ಪಿ ಸಾಹೇಬ್ರು ಅಂದರು ಪ್ಲಾನ್ ಮಾಡಿದ್ರು ಸರ್ ಅವನು ಅಣ್ಣತಮ್ಮರಿದ್ದಂಗೆ ಜೋಡಿ ಎತ್ತುಗಳು. ಮೊನ್ನೆ ಎಸ್ ಪಿ ಸರ್ ಬಂದಾಗ ಅವ್ರು ನೇರವಾಗಿ ಚೆನ್ನೋ ಎಲ್ಲಿದೆ ಹೇಳ್ಬಿಡು ಅಂದ್ರು ಸೀದಾ ನೇರವಾಗಿ. ನಮಗೆ ಭಾಳ ಖುಷಿ ಆಗ್ತಿತ್ತು ಸಾಹೇಬ್ ನೋಡಿದಾಗ, ನಾವು ಜೋಡಿ ಎತ್ತುಗಳು ಜೋಡ್ ಆನೆಗಳಂದ್ರೆ ಜಿಲ್ಲಾಕಂದಾಗ ನಮಗೆ ಖುಷಿ ಇತ್ತು. ಅವ್ರು ಬಂದಾಗ ಹೊರೊಂದಕ್ಕೆ ಆಕ್ಟಿವಿಟೀಸ್ ಸಾಹೇಬ್ರ ಅಣ್ಣತಮ್ಮರಿಂದಾಗ ಭಾಳ ಖುಷಿ ಆಯ್ತು. ಅವ್ರ ಇಬ್ಬರು ವ್ಯಕ್ತಿತ್ವ ನೋಡಿ ನಮಗೇನು ಅನಿಸ್ತಿತ್ತು, ನಾವು ಎಷ್ಟೋ ಮಂದಿ ದೋಸ್ತರಿಗೆ ಅನಾವಶ್ಯಕ ವಿಷಯಗಳನ್ನು ದೂರ ತಳ್ಳಿದ್ವಿ. ಸುಮ್ ಸುಮ್ಮನೆ ಸಣ್ಣ ವಿಷಯ ಯಾವ ಏನು ಹೇಳ ಅಂತೇಳಿ ಅವನಿಗೆ ಬಿಟ್ಕೊಟ್ಟು ಇವನ ಒಂದು ದೋಸ್ತ್ ಮಾಡೋದು, ಇಂಥ ಉದುರಿ ದೋಸ್ತಲ್ಲಿ ಮಾಡ್ಕೊತ ಹೊಂಟಿದೆವು. ಅದು ನಮಗೆ ಅರಿವಾಯ್ತು, ಇದು ಹಿಂಗಲ್ಲ, ಅವ್ರದ್ದು ನೋಡಿ ನಮ್ಮದು ನಾವು ಪರಿವರ್ತನೆ ಆಗಬೇಕು ಅಂತಕ್ಕಂಥದ್ದು ಗೊತ್ತಾಗಿ ಸಾಹೇಬ್ರ ವ್ಯಕ್ತಿತ್ವ ಹೆಂಗಿತ್ತಪ್ಪ ಅಂದ್ರೆ ನಾವು ನೋಡೋರ್ವಿ ಸಹಿತ ಅವರಿಂದ ನಮಗೆ ನಾವು ಮನ ಪರಿವರ್ತನೆ ಆಗ್ಬೇಕು, ನಾವು ಪರಿವರ್ತನೆ ಆಗ್ಬೇಕು ಅಂತ ಒಂದು ವ್ಯಕ್ತಿತ್ವ ಮತ್ತು ಅಂತ ಒಂದು ಜೋಡಿ ಮೊನ್ನೆ ಎಸ್ ಪಿ ಸಾಹೇಬ್ರದು ಮೊನ್ನೆ ಡಿ ಸಾಹೇಬ್ರದ್ದು ಇತ್ತು. ಈ ಒಂದು ವಿಚಾರಗಳನ್ನ ನಾವು ನೋಡ್ಕೋತ ಹೋದಾಗ ನಾವು ಭಾಳ ಸರಿ ಯಾವುದೇ ಕೆಲಸ ಮಾಡಿದಾಗ ಸಾಹೇಬ್ರು ಬರೋದಾಗ ಒಂದು ಏನೇ ಮಾಡಬೇಕು ಏನೇ ಮಾಡಬೇಕು. ಮತ್ತು ನಾವು ಇನ್ನೊಂದೇನು ಕ್ರಿಕೆಟ್ದಾಗ ಪ್ಲ್ಯಾನ್ ಆಯಿತು, ಸ್ಟಾರ್ಟಿಂಗ್ದಾಗ ಮ್ಯಾಚ್ಗಳು ಚಾಲು ಅದು ಲೀಗ್ ಮ್ಯಾಚ್ ಟೈಪ್ ನಾವೆಲ್ಲ ಒಂದೊಂದು ಒಂದು ಎರಡು ಮ್ಯಾಚ್ ಎಸ್ ಪಿ ಸಾಹೇಬ್ರಿಗೆ ಸೋಲಿಸ್ಬಿಟ್ಟು ನಾವು ರೆವೆನ್ಯೂದಿಂದ. ಸೋಲಿಸ್ಬಿಟ್ಟಾಗ ಸಾಹೇಬ್ರು ಒಂದು ಬೋಲ್ಡ್ ಸ್ಟೆಪ್ ತೊಗೊಂಡ್ಬಿಟ್ರು, ಇದು ಹಿಂಗೆ ಮಗಿ ಬಗೆಹರಲ್ಲಿ ಇರ್ಬಿಡೋದು ಅಂದ ಅಂತೇಳಿ. ಇಡೀ ಜಿಲ್ಲಾದ ಟೀಮ್ ಮಾಡ್ಕೊಂಡ್ರು, ಆಲ್ ಜಿಲ್ಲಾದ ಡಿಪಾರ್ಟ್ಮೆಂಟ್ ಕರೆಸಿ ಎಲ್ಲರಿಗೆ ಪದ್ಧತಿ ಪ್ರಕಾರ ಟ್ರೈನಿಂಗ್ ಕೊಡ್ಸಕ್ ಒಂದು ಫೈಟಿಂಗ್ ಚಾಲು ಆಯ್ತು. ಅದೇ ಒಂದು ನೋಡಮ್ ಅಂದಂಗ ಪೂರಾ ಪ್ಲ್ಯಾನ್ ಮಾಡಿ ಅವರೊಂದು ಸ್ಟ್ರಾಂಗ್ ಟೀಮ್ ರೆಡಿ ಮಾಡಿದ್ರು ಮನೆ ಎಸ್ ಪಿ ಸಾಹೇಬರು. ಅದಕ್ಕೆ ನಾವು ಸ್ವಲ್ಪ ಸ್ಟಾರ್ಟಿಂಗ್ದಾಗ ಅದು ತಲೆಯಾಗ ಹಾಕೋಲಿಲ್ಲ, ಯಾರು ಏನು ಬಂದು ನಡಿ ಸೋಲ್ಸ ಬಂದಾಗ ನಾವು ಲೆಕ್ಕ ಹಾಕಿದೆವು. ಮುಂದಿನ ಎರಡು ಟೂರ್ನಮೆಂಟ್ ಒಂದು ಹುಮನಾಬಾದಲ್ಲಾಯ್ತು, ಒಂದು ಬೀದರಲ್ಲಾಯ್ತು. ಪೊಲೀಸ್ ಇಲಾಖೆ ನಮಗೆ ಮನ್ಲಿಲ್ಲಿರೋದು.
ಲಾಠಿ ಚಾರ್ಜ್ ಸ್ಟ್ರಾಂಗ್ ಆಯ್ತು. ಹೀಗಾಗಿ ನಾವೇನಪ್ಪ ಅಂದ್ರೆ ಎರಡು ಮ್ಯಾಚ್ ಸೋತೀವಿ. ಸೋತ ನಂತರ ಮಾನ್ಯ ಡಿ ಸಿ ಮತ್ತೆ ನಾವು ಪ್ಲಾನ್ ಮಾಡಿದ ತಯಾರಿ, ಯಾಕೆ ಹಿಂಗಲ್ಲ ಎಲ್ಲಿ ಎಡಕತ್ತದು ಪ್ಲಾನ. ಅದಕ್ಕೆ ನಾವು ಅಮರೇಶ್ವರ್ ಮಹಾರಾಜ್ ಕಿ ಜೈ ಅಂತ ಒಂದು ಪ್ಲಾನ್ ಸ್ಲೋಗನ್ ಇಟ್ಕೊಂಡು ಅವರಾದ್ಮೇಲೆ ಒಂದು ನಾವು ರೆವೆನ್ಯೂ ಲೀಗ್ ಮ್ಯಾಚ್ ಮಾಡಿದೀವಿ. ಇಡೀ ಜಿಲ್ಲೆ ರೆವೆನ್ಯೂ ಮಾಡಿಕೊಂಡು ಇಡೀ ರೆವೆನ್ಯೂದಾಗ ನಾವು ಭೀ ಆಯ್ಕೆ ಮಾಡಿದೆವು ಒಳ್ಳೆ ಪ್ಲೇಯರ್ಸ್ಗಳನ್ನು. ಒಳ್ಳೆ ಪ್ಲೇಯರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಮತ್ತೆ ಟಕ್ಕರ್ ತಂದು ಸಾಹೇಬ್ರ ಕೂಡ, ಎಸ್ ಪಿ ಸಾಹೇಬ್ರ ಕೂಡ ತೊಗೊಂಡಾಗ ಮತ್ತೆ ಮಣಿಲಿಲ್ಲ ಅವರು. ಮತ್ತೆ ಯಾಕದು ಅವ್ರು ಪೂರ ತಲೆ ಕಡ್ಸ್ಕೊಂಡಿರು ನಾವು. ಅದಕ್ಕಾಗಿ ನಮಗೊಂದು ಪ್ಲಾನ್ ಐತಿ ಮುಂಬರೋ ದಿನಗಳಲ್ಲಿ ಈಗ ಮತ್ತೆ ರೆವೆನ್ಯೂ ಡೇ ಮಾಡಿ ಸಾಹೇಬ್ರು ಇದ್ರಪ್ಪ ಅಂದ್ರೆ ಎಸ್ ಪಿ ಸಾಹೇಬ್ರಿಗೆ ಸಾರಿ ಸೋಲ್ಸಮೇತ ಪ್ಲಾನ್ ಮಾಡಿದ್ದು. ಬಟ್ ಸಾಹೇಬ್ರದು ಇದು ಏನು ಒಂದು ಸಿಸ್ಟಮ್ ಇದೆ ನಮ್ಮದು ಕರ್ನಾಟಕ ಘನ ಸರ್ಕಾರದ ಒಂದು ವರ್ಗಾವಣೆಗಳು ಅವು ಬಂದು ಒಂದು ಸ್ವಲ್ಪ ನಮಗೆ ಇನ್ನೊಂದು ಸ್ವಲ್ಪ ಸಮಯ ಕೊಡಬೇಕಾಗಿತ್ತು ಅಂತ ಅಷ್ಟೇ ಬೇಜಾರ. ವರ್ಗಾವಣೆ ರೀ ಅದಾವ, ಹೋಗ್ತಾರ ಹೋಗ್ಲಿ, ಚಿಂತೆ ಇಲ್ಲ. ಬಟ್ ಇನ್ನೂ ಒಂದು ಒಂದು ಸಿಕ್ಸ್ ಮಂತ್ ಮೊನ್ನೆ ಟೈಮ್ ಕೊಟ್ಟಿದ್ರೆ ಅದರಲ್ಲಿ ಮೊನ್ನೆ ಎಸ್ ಪಿ ಸಾಹೇಬ್ರಿಗೆ ನಾವು ಕ್ರಿಕೆಟ್ ಸೋಲ್ಸಂತ ಪ್ಲಾನ್ ಮಾಡಿದ್ದೀವಿ, ಬಟ್ ಅದು ಕೈ ಗೂಡ್ಲಿಲ್ಲ. ಮತ್ತು ಇನ್ನೊಂದು ನಾವೀಗ ಈ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ ಮೊನ್ನೆ ಡಿ ಸಿ ಸಾಹೇಬ್ರು ಮೇಡಮ್ ಅವ್ರು ಬರೋದಾಗ ಹೇಳ್ಬೇಕಂದ್ರೆ ನಾವು ಅವರು ಒಂದು ದೇವತೆ ಇದ್ದಂಗೆ ಸರ್. ಯಾಕಂದ್ರೆ ನಾವು ಡಿ ಸಿ ಸಾಹೇಬ್ರ ಮನಿನೇ ನೋಡಿದ್ವಿ ನಾವು ಹತ್ತು ವರ್ಷದಾಗ ಪಂದ್ರ ವರ್ಷ ನೌಕರಿ ಆಯ್ತು ನಮ್ಮ ದೋ ಹಜಾರ್ ದಸ್ ಬ್ಯಾಚ್. ಹದಿನೈದು ವರ್ಷದಾಗ ಬಾಗಿಲು ಬಂದು ನಿಂದ್ರದ ಅತ್ತೆ ಓಡ್ ಹೋಗ್ತಿದ್ವು. ಇಲ್ಲ ಆಫೀಸ್ಗೆ ಹೋಗಲ್ಲ ಅಂದ್ರೆ ಮನೆಗೆ ಯಾವ ಮಗ ಹೋಗ್ತಾನೆ? ಆಫೀಸ್ಗೆ ಹೋಗ್ಲಾರ ಮನುಷ್ಯರು ನಾವು, ಮನೆಗೆ ಹೋಗೋದ್ರೆ ದೂರಿನ ಮಾತು, ಬಾಗಿಲು ಬಲ್ಲಿ ನಿಂತು ಹೋಗೋ ಜನ ನಾವು. ಆದ್ರೆ ಮನ್ಯಾಗ ಕರ್ಕೊಂಡು ಹೊರ ಒಂದು ಕ್ರಿಕೆಟ್ ಮ್ಯಾಚ್ ಇರಲಿ ಸಾಹೇಬ್ರ ಮನ್ಯಾಗ ಬರೇ ಅದು ಕ್ರಿಕೆಟ್ ಇರಲಿ ಏನೇ ಕಾರ್ಯಕ್ರಮ ಇರಲಿ ಸಾಹೇಬ್ರ ಗೊತ್ತು. ಅಲ್ಲಿ ಹೋದ್ಮ್ಯಾಗ ಯಾವ ರೀತಿ ಇರ್ತೈತೆ ಅದು ಮತ್ತೆ ವ್ಯವಸ್ಥೆ అలాಗೆ ನಮಗೆ ಅನಿಸಿತ ಆಲ್ ವಿಯಗಳು ಅನ್ಕೋತೀವಿ ನಾವು. ಇದು ನಮಗೊಂದು ಸುವರ್ಣ ಯುಗ ಅದ, ಇದು ಸುವರ್ಣ ಯುಗ ಬಿಲ್ಕುಲ್ ಏನ್ ಬಿ ಮಾಡಿ ನಡೀತಾವ್ರಿ ಸದ್ಯಕ್ಕೆ ಟೈಮ್ದಾಗ ಅಂದಂಗಾಗಿತ್ತು. ಅದಕ್ಕೆ ಸಾಹೇಬ್ರ ಮನೆಗೆ ಹೋದವು, ಒಳ್ಳೆ ಊಟ, ನಾವು ಏನ್ ಉಂಡಿವೇ ಬಿಟ್ಟಿವೋ ಗೊತ್ತಿಲ್ಲ. ಆ ಶೇಂಗಾ ಬೀಜ ಕುದಿಸ್ರೆ ನಾವು ಖಾತೆ ತಿನ್ನಲ್ಲ, ಭಾಳ ವಿರಳ ವಿಶೇಷ ತಿನ್ನೋದು. ಏನೋ ಹಂಗೆ ಇದ್ದಾಗ ಬ್ಯಾಳಾಗ ಹಿಂಡಿ ಮಣ ಹಾಕ ಒಂದೊಂದು ಎರಡು ತಿಂತೀವಿ. ಸ್ಪೆಷಲ್ ರತಾಳಕಾಯಿ ಅಂತೀವ್ರ, ರತಾಳಕಾಯಿ, ಮೆಂಕಿತೇನಿ, ಇದು ಎಲ್ಲ ಏನೇನೆಲ್ಲ ಊಟ ಬಡಿಸ್ತಿರು. ಒಂದೊಂದ್ಸಾರಿ ಕಡಿಮೆ ಮಂದಿ ಇದ್ದಾಗ ಮನೆ ಮೇಡಮ್ ದೇವರು ನಮಗೆ ರೈಸ್ ಮಾಡಿ ಕೊಟ್ಟದು ಉಂಟದ ಅಲ್ಲಿ. ಯಾಕಪ್ಪ ಅಂದ್ರೆ ಲಾಸ್ಟ್ ಟೈಮ್ ಒಂದು ಇದ್ರೊಳಗೆ ಮೇಡಮ್ ದೇವ್ರ ಮನೆಯಾಗ ಮಾಡಿದ್ರು ಕಡಿಮೆ ಜನ ಅದಾವು, ರೈಸ್ ಮಾಡಿ ಅಲ್ಲೇ ಕೊಟ್ಟರು ಪಲಾವ್, ನಾವೆಲ್ಲರೂ ಉಂಡು ಬಂದವು ಆ ಟೈಮ್ದಾಗ. ಬಟ್ ಇಂಥ ಒಂದು ಅವಕಾಶ ಸಿಕ್ತು ನಮಗೆ. ಯಾಕಂದ್ರೆ ಮನೆ ಜಿಲ್ಲಾಧಿಕಾರಿ ಇಂಥ ದೊಡ್ಡ ಗುಣದ ವ್ಯಕ್ತಿತ್ವ, ಒಂದು ದೊಡ್ಡ ವ್ಯಕ್ತಿತ್ವ ಅದಪ್ಪ ಅಂದ್ರೆ ಅದಕ್ಕೆ ಹಿಂದ್ಗಡೆ ಮೇಡಮ್ ಜೀವ್ರು ಅದಾರ ಅಂದಾಗಂತ ಒಂದು. ಅದಕ್ಕಾಗಿ ಈ ಒಂದು ವೇದಿಕೆಯಲ್ಲಿ ಇನ್ನೂ ಸಾಕಷ್ಟು ಜನ ಮಾತಾಡೋರು ಅದಾರ. ಅದಕ್ಕೆ ಸಾಹೇಬ್ರಿಗೆ ರೆವೆನ್ಯೂ ಡೇ ತಕ ಇದ್ರ ನಾವೊಂದು ಹಾಡು ಬರೆದು ಅವ್ರ ಹೆಸರು ಮ್ಯಾಗ ಒಂದು ಮಾಡಮ್ ಪ್ಲಾನ್ ಮಾಡಿದ್ವು ನಾವು. ದೊಡ್ಡ ಗು ದೊಡ್ಡ ಗುಣದ ಸಾಹುಕಾರ ತಾಯಿ ಅಂತ ಮಮಕಾರ ಅಂತೇಳೊಂದು ದೊಡ್ಡ ಗುಣದ ಸಾಹುಕಾರ ತಾಯಿ ಅಂತ ಮಮಕಾರ, ದೊಡ್ಡ ಗುಣದ ಸಾಹುಕಾರ, ತಾಯಿಯಂತ ಮಮಕಾರ, ಪ್ರೀತಿಯಲ್ಲಿ ನಗು ನಲಿತಾರು ಜಿಲ್ಲಾಧಿಕಾರಿ ರೆಡ್ಡಿಗಾರು, ಪ್ರೀತಿಯಲ್ಲಿ ನಗು ನಲಿತಾರು ಜಿಲ್ಲಾಧಿಕಾರಿ ರೆಡ್ಡಿಗಾರು ಅಂತೇಳಿ ಒಂದು ಸಾಂಗ್ ಮಾಡಿದೆವು. ಸ್ಟುಡಿಯೋಗೆ ಕೊಟ್ಟಿವಿ, ರೆಕಾರ್ಡಿಂಗ್ ಆಗೋ ಟೈಮ್ ಸಿಗ್ಲಿಲ್ಲ, ಬೇಗ ಟ್ರಾನ್ಸ್ಫರ್ ಆಯಿತು. ಸೊ ಇಂಥ ಒಂದು ವ್ಯಕ್ತಿ.